ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಯಾವುದು ತಿಳಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಅಂಬೇಡ್ಕರ್ ಸಹಾಯ ಹಸ್ತ ಅನ್ನೋ ಒಂದು ಸ್ಕೀಮ್ ಇರುವಂಥದ್ದು. ಈ ಸ್ಕೀಮ್ ಮುಖಾಂತರ ನೀವು ಪಡಿಬಹುದಾದ ಒಂದು ಬೆನಿಫಿಟ್ಸ್ ಏನೇನು ಮತ್ತು ಇದರಿಂದ ನಿಮಗೇನೆಲ್ಲ ಅನುಕೂಲಗಳಾಗುತ್ತೆ, ಈ ಒಂದು ಕಾರ್ಡನ್ನ ಎಲ್ಲಿ ಪಡೆದುಕೊಳ್ಳೋದು, ಇದಕ್ಕೆ ಬೇಕಾಗುವಂಥ ಒಂದು ದಾಖಲಾತಿಗಳು ಏನು ಮತ್ತು ಇದು ಅರ್ಜಿನ ಎಲ್ಲಿ ಸಲ್ಲಿಸ್ಬೋದು, ಈ ಅರ್ಜಿ ಎಲ್ಲಿ ಹೋಗಿ ಸಲ್ಲಿಸುವಂಥ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಮೊಬೈಲ್ ಮೂಲಕವೇ ಅರ್ಜಿನ ಸಲ್ಲಿಸ್ಬೋದು. ನಿಮ್ಮ ಮೊಬೈಲ್ ಮುಖಾಂತರವೇ ನೀವೇ ಅಪ್ಲೈ ಮಾಡಿ ಈ ಒಂದು ಕಾರ್ಡನ್ನ ನೀವು ಪಡೆದುಕೊಳ್ಬೋದು ಸ್ನೇಹಿತರೆ. ಅದಕ್ಕಾಗಿ ಈ ಒಂದು ಮಾಹಿತಿ ಸಂಪೂರ್ಣವಾಗಿ ನಾನು ತಿಳಿಸಿಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೂಡ ಮಾಡೋದು ಮರೀಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಲ್ಲಿ ನಾನು ತಿಳಿಸುವಂಥ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿ ನೀವು ತಿಳ್ಕೊಂಡ್ರಿ ಅಂದ್ರೆ ನಿಮಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ಸಿಗುತ್ತೆ. ಮತ್ತು ಈ ಕಾರ್ಡನ್ನು ಕೂಡ ನೀವು ಪಡೆದುಕೊಳ್ಳಬೇಕು ಅಂತಂದರೆ ಇದು ಯಾವ ಒಂದು ಕಾರ್ಮಿಕರಿಗೆ ಈ ಕಾರ್ಡನ್ನ ನೀವು ಪಡಿಬೇಕಂತಂದರೆ ಈ 20 ವರ್ಗಗಳ ಇಲ್ಲಿ ಲಿಸ್ಟ್ ಇರುವಂಥದ್ದು. 20 ವರ್ಗದವರಿಗೆ ಇಲ್ಲಿ 20 ವರ್ಗಗಳ ಕಾರ್ಮಿಕರಿಗೆ ಇಲ್ಲಿ ಈ ಕಾರ್ಡ್ ಸಿಗುವಂಥದ್ದು. ಯಾರೆಲ್ಲ ಒಂದು ಬೆನಿಫಿಟ್ ಪಡಿಬೋದು ಸಂಪೂರ್ಣವಾಗಿ ಮಾಹಿತಿನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಅಂದರೆ ನಿಮಗೆ ಸಂಪೂರ್ಣವಾಗಿ ಮೊದಲಿಗೆ ಯಾವ ಯಾವ ಕೆಲಸಗಾರರಿಗೆ ಇದು ಸಿಗುತ್ತೆ ಅನ್ನೋ ಒಂದು ಮಾಹಿತಿ ನಾನು ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಮೊದಲಿಗೆ ಕಾರ್ಮಿಕರು ಅಂದರೆ ಎಲ್ಲ ಒಂದು ಏನು ಕಾರ್ಮಿಕರಂತಂದರೆ ಅವರು ಒಟ್ಟು ಕೆಲಸ ಮಾಡುವಂಥವ್ರು ಮತ್ತು ಇಲ್ಲಿ ಮನೆ ಕೆಲಸ ಮಾಡುವಂಥವ್ರು ಮತ್ತು ಟೈಲರಿಂಗ್ ಕೆಲಸ ಮಾಡುವಂಥವ್ರು, ಬಟ್ಟೆ ಏನಾದರೂ ಹೊಲಿತಾ ಇದ್ದಾರೆ ಅಂತಂದರೆ ಅವರಿಗೆ ಇದು ಅನ್ವಯ ಆಗುತ್ತೆ. ಮತ್ತು ನೋಡಿ, ಹೋಟೆಲ್ ಕಾರ್ಮಿಕರು, ಹೋಟೆಲ್ನಲ್ಲಿ ಯಾರೇ ಆಗಿರ್ಬೋದು, ಹೋಟೆಲ್ ಸಪ್ಲೈಯರ್ ಆಗಿರ್ಬೋದು ಮತ್ತು ಕ್ಲೀನರ್ ಆಗಿರ್ಬೋದು, ಇವರು ಕೂಡ ಇದಕ್ಕೆ ಅರ್ಜಿನ ಸಲ್ಲಿಸಿ ಈ ಒಂದು ಕಾರ್ಡನ್ನ ಪಡ್ಕೊಳ್ಬೋದು ಸ್ನೇಹಿತರೆ. ಮತ್ತು ಹೋಟೆಲ್ ಕಾರ್ಮಿಕರಾಯಿತು, ಪೆಟ್ರೋಲ್ ಗ್ರಾಪರ್ಗಳು, ಪೆಟ್ರೋಲ್ ಪಂಪಿನಲ್ಲಿ ಕೆಲಸ ಮಾಡುವಂಥವರು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಪೆಟ್ರೋಲ್ ಪಂಪಿನಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು ಕೂಡ ಈ ಒಂದು ಕಾರ್ಡನ್ನ ಪಡಿಬೋದು. ಮತ್ತು ಬೀದಿ ಬದಿ ವ್ಯಾಪಾರ ಏನಾದರೂ ಮಾಡ್ತಾಯಿದ್ರೆ, ಬಂಡಿಗಳಲ್ಲಿ ಹಣ್ಣು ಹಂಪಲುಗಳು ಮಾರಾಟ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಬೀದಿ ಬದಿ ವ್ಯಾಪಾರಿಗಳಿಗೂ ಕೂಡ ಈ ಕಾರ್ಡನ್ನ ಸಿಗುವಂಥದ್ದು. ಮತ್ತು ಬೀಡಿ ಕಾರ್ಮಿಕರು, ಬೀಡಿ ತಯಾರಿಕೆ ಮಾಡ್ತಾರೆ ನೋಡಿ, ಬೀಡಿ ರೆಡಿ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತಾರಲ್ಲ ಆ ಒಂದು ಮನೆಯಲ್ಲಿ ಕಾರ್ಮಿಕರು, ಆ ಕಾರ್ಮಿಕರಿಗೂ ಕೂಡ ಈ ಕಾರ್ಡ್ ಅನ್ವಯ ಆಗುತ್ತೆ. ಮತ್ತು ಅಕ್ಕಸಾಲಿಗರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಅವರು ಕೂಡ ಈ ಒಂದು ಕಾರ್ಡನ್ನು ಮಾಡಿಸ್ಕೊಳ್ಬೋದು.
ಮತ್ತು ಕಂಬಾರರು, ಕಂಬಾರಿಕೆ ಕೆಲಸ ಮಾಡ್ತಿರ್ತಾರೆ ನೋಡಿ, ಅಂಥವ್ರಿಗೂ ಕೂಡ ಈ ಒಂದು ಬೆನಿಫಿಟ್ ಸಿಗುತ್ತೆ ಸ್ನೇಹಿತರೆ. ಅವರಿಗೂ ಕೂಡ ಈ ಕಾರ್ಡನ್ನ ಮಾಡಿಸಿಕೊಳ್ಳಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಮತ್ತು ಕುಂಬಾರರಿಗೂ ಕೂಡ ಈ ಒಂದು ಕಾರ್ಡನ್ನು ಪಡೀಲಿಕ್ಕೆ ಅರ್ಹರಿರ್ತಾರೆ. ಮತ್ತು ಕ್ಷೌರಿಕರಿಗೂ ಕೂಡ ಈ ಒಂದು ಕಾರ್ಡ್ ಅನ್ವಯ ಆಗುತ್ತೆ. ಅವರು ಕೂಡ ಈ ಕಾರ್ಡನ್ನ ಮಾಡಿಸ್ಕೊಳ್ಬೋದು. ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೆಕ್ಸ್ಟ್ ನಾನು ತಿಳಿಸಿಕೊಡ್ತೀನಿ. ಇಲ್ಲಿ ಸಂಪೂರ್ಣವಾಗಿ ಒಂದೊಂದು ತಿಳಿದುಕೊಳ್ಳಿ. ಬಟ್ಟಿ ಕೆಲಸ, ಇಟ್ಟಂಗಿ ಬಟ್ಟಿಯಲ್ಲಿ ಕೆಲಸ ಮಾಡುವಂಥವ್ರಿಗೂ ಕೂಡ ಈ ಕಾರ್ಡ್ ಅನ್ವಯ ಆಗುತ್ತೆ, ಅವರು ಕೂಡ ಮಾಡಿಸ್ಕೊಳ್ಬೋದು. ಬಟ್ಟಿ ಕಾರ್ಮಿಕರು ಕೂಡ ಮಾಡಿಕೊಳ್ಬೋದು. ಸಿನಿಮಾದಲ್ಲಿ ಕಾರ್ಯನಿರ್ವಹಿಸ್ತಿರ್ತಾರೆ ನೋಡಿ, ಸಿನಿಮಾ ರೆಡಿ ಆಗುವಂಥ ಒಂದು ಪ್ಲೇಸ್ನಲ್ಲಿ ಏನಾದರೂ ಅವರು ವರ್ಕ್ ಮಾಡ್ತಾಯಿದ್ರೆ ಅವ್ರಿಗೂ ಕೂಡ ಈ ಒಂದು ಕಾರ್ಡ್ ಮಾಡಿಸಿಕೊಳ್ಳಿಕ್ಕೆ ಎಲಿಜಿಬಲ್ ಇರ್ತಾರೆ ನೋಡಿ. ಎಲ್ಲಿಯಾದರೂ ಒಂದು ಶೂಟಿಂಗ್ ನಡೆದಂಥ ಸ್ಥಳದಲ್ಲಿ ಕಾರ್ಮಿಕರು ಆ ಶೂಟಿಂಗ್ಗೆ ಎಲ್ಪ್ ಮಾಡುವಂಥ ಒಂದು ಕಾರ್ಮಿಕರು ಇರ್ತಾರೆ ನೋಡಿ, ಆ ಒಂದು ಕಾರ್ಮಿಕರಿಗೂ ಕೂಡ ಈ ಒಂದು ಕಾರ್ಡ್ನ ಅನ್ವಯ ಆಗುತ್ತೆ. ಮತ್ತು ನೇಕಾರರಿಗೂ ಕೂಡ ಈ ಒಂದು ಕಾರ್ಡ್ ಸಿಗುವಂಥದ್ದು. ನೇಕಾರಿಕೆ ಮಾಡ್ತಾರೆ ನೋಡಿ, ಅಂಥವ್ರಿಗೂ ಕೂಡ ಈ ಒಂದು ಕಾರ್ಡ್ ಸಿಗುತ್ತೆ ಸ್ನೇಹಿತರೆ. ಮತ್ತು ಕಲ್ಯಾಣ ಮಂಟಪ, ಸಭಾಭವನ, ಟೆಂಟ್ ಹೌಸು ಈ ರೀತಿಯಾದಂಥ ಒಂದು ನಿರ್ವಹಿಸಲು ಎಲ್ಲ ಕಾರ್ಮಿಕರು, ಸ್ವತಂತ್ರ ಲೇಖನ ಬರಹಗಾರರು, ಹಲವಾರು ಒಂದು ಕೆಲಸಗಳ, ಟೆಂಟ್ ಹೌಸ್ನಲ್ಲಿ ಕೆಲಸ ಮಾಡುವಂಥವ್ರು, ಟೆಂಟ್ ಹೌಸ್ ಇಟ್ಕೊಂಡವರು ಮತ್ತು ಅಸಂಘಟಿತ ವಿಕಲಚೇತನರು ಕಾರ್ಮಿಕರು, ಹಮಾಲಿ ಕೆಲಸ ಮಾಡುವಂಥವ್ರು, ಹಮಾಲಿ ಕೆಲಸ ಮಾಡ್ತಾರೆ ನೋಡಿ, ಆ ಹಮಾಲಿ ಕೆಲಸ ಮಾಡುವಂಥವ್ರಿಗೂ ಒಂದು ಈ ಕಾರ್ಡು ಸಿಗುತ್ತೆ. ಮತ್ತು ನೋಡಿ, ಚಿಂದಿ ಆಯುವರಿಗೂ ಕೂಡ ಈ ಒಂದು ಬಸ್ ಸ್ಟ್ಯಾಂಡಲ್ಲಿ ನೀವು ನೋಡಿರ್ತೀರ, ಬಾಟಲ್ ಆರಿಸ್ತಾರೆ, ಯಾವುದಾದ್ರೂ ಪಾಕೆಟ್ಗಳು ತೆಗೆದುಕೊಳ್ತಾರೆ, ಅಂದರೆ ಕವರ್ಗಳು ಮತ್ತು ರೀಯೂಸ್ ಆಗುವಂಥ ಒಂದು ಪ್ಯಾಕೆಟ್ಗಳು ಏನಾದರೂ ಅವರು ಸಂಗ್ರಹಣ ಮಾಡಿ ಮಾರಾಟ ಮಾಡ್ತಾರೆ ನೋಡಿ, ಅವರು ಕೂಡ ಈ ಒಂದು ಕಾರ್ಡನ್ನ ಮಾಡಿಸ್ಕೊಳ್ಬಹುದು. ಅಗಸರು ಬಟ್ಟೆ ಒಗಿತಾರೆ ನೋಡಿ, ಆ ಒಂದು ಅವರಿಗೂ ಕೂಡ ಈ ಒಂದು ಕಾರ್ಡ್, ಅಗಸರು ಅಂತ ಏನು ಕರೀತಾರೆ, ಅವ್ರಿಗೂ ಕೂಡ ಈ ಕಾರ್ಡ್ ಸಿಗುತ್ತೆ. ಹಾಗೂ ಅಲೆಮಾರಿ ಪಂಗಡದವ್ರಿಗೂ ಕೂಡ ಈ ಒಂದು ಕಾರ್ಡ್, ಅಲೆಮಾರಿ ಪಂಗಡದವ್ರಿಗೆ ಕೂಡ ಈ ಕಾರ್ಡು ಸಿಗುತ್ತೆ. ಅವರು ಕೂಡ ಈ ಒಂದು ಕಾರ್ಡನ್ನ ಮಾಡಿಸ್ಕೊಳ್ಬೋದು. ದಯವಿಟ್ಟು ಇಷ್ಟು ಒಂದು ಕಾರ್ಮಿಕರು, ಇದರಲ್ಲಿ ನಾನು ಹೇಳಿರುವಂಥ ಎಲ್ಲ ಕಾರ್ಮಿಕರು ಈ ಒಂದು ಕಾರ್ಡನ್ನ ಪಡೆದುಕೊಳ್ಬೋದು. ಈ ದೊರೆಯುವ ಸೌಲಭ್ಯಗಳು ಏನೇನಪ್ಪ ಅಂದರೆ, ನಿಮಗೆ ಸಿಗುವಂಥ ಸೌಲಭ್ಯಗಳು ಏನು, ಈ ಕಾರ್ಡ್ ಮಾಡಿಸ್ತೀರ, ಮಾಡಿಸಿದ ಆದಮೇಲೆ ಇದರಿಂದ ಸಿಗುವಂಥ ಸೌಲಭ್ಯಗಳು ಏನು, ಅದನ್ನು ಕೂಡ ನೀವು ಗಮನ ಕೊಟ್ಟು ನೋಡಲೇಬೇಕು. ಸುಮ್ಮನೆ ಕಾರ್ಡ್ ಮಾಡಿಸ್ಕೊಂಡು ಮನೇಲಿ ಇಟ್ಕೊಂಡ್ರೆ ಅದರ ಪ್ರಯೋಜನ ಇಲ್ಲ. ನೀವು ಈ ಕಾರ್ಡನ್ನ ಮಾಡಿಸಿದ ನಂತರ ನೀವು ಇದರಿಂದ ಸಿಗುವಂಥ ಸೌಲಭ್ಯಗಳು ಕೂಡ ನೀವು ಪಡ್ಕೊಳ್ಬೇಕಾಗತ್ತೆ. ಆ ಸೌಲಭ್ಯಗಳು ಏನೆಲ್ಲ ಸಿಗುತ್ತೆ ನೋಡೋಣ. ನೋಡಿ, ಅಪಘಾತ ಪರಿಹಾರ ಸೌಲಭ್ಯ. ಅಪಘಾತ ಆದಂಥ ಸಂದರ್ಭದಲ್ಲಿ ನಿಮಗೆ ಸೌಲಭ್ಯ ಸಿಗುತ್ತೆ. ಮರಣ ಪ್ರಕರಣ ಮತ್ತು ಅಪಘಾತದಿಂದ ಉಂಟಾಗುವ ಸಂಪೂರ್ಣ ಶಾಶ್ವತ ಭಾಗಶಃ ದುರ್ಬಲತೆ ಪರಿಹಾರ ಬಂದು ನಿಮಗೆ 1 ಲಕ್ಷ ರೂಪಾಯಿ ಪರಿಹಾರ ಈ ಒಂದು ಸ್ಕೀಮಿಂದ ಸಿಗುತ್ತೆ ಮತ್ತು ಈ ಕಾರ್ಡ್ ನಿಮ್ಮಲ್ಲಿ ಇದ್ದರೆ ಸಿಗುವಂಥದ್ದು. ಮತ್ತು ಆಸ್ಪತ್ರೆ ವೆಚ್ಚ ಮರುಪಾವತಿ ಕೂಡ ಮಾಡುತ್ತೆ ಅಸಂಘಟಿತ ಕಾರ್ಮಿಕ ಇಲಾಖೆ. ಮತ್ತು ಸಹಜ ಮರಣ ಪರಿಹಾರ ಮತ್ತು ಅಂತ್ಯಕ್ರಿಯೆ ವೆಚ್ಚ ಅಂತೇಳಿ 10,000 ರೂಪಾಯಿ ನಿಮ್ಮ ಒಂದು ಏನು ನಾಮಿನಿ ಯಾರಿರ್ತಾರೆ ಅವ್ರ ಖಾತೆಗೆ. ಈ ಕಾರ್ಡ್ ಮಾಡಿಸ್ಕೊಂಡಂಥವ್ರು ಮರಣ ಹೊಂದಿದರೆ ಅವರಿಗೆ ಒಂದು ಅಂತ್ಯಕ್ರಿಯೆ ವೆಚ್ಚ ಅಂತೇಳಿ 10,000 ರೂಪಾಯಿ ಅವನೊಂದು ನಾಮಿನಿ ಅಕೌಂಟಿಗೆ ಟ್ರಾನ್ಸ್ಫರ್ ಆಗುತ್ತೆ DBT ಮುಖಾಂತರ. ಇಷ್ಟು ಒಂದು ಈ ಕಾರ್ಡಿಂದ ಸೌಲಭ್ಯ. ಇನ್ನೂ ಹಲವು ಸೌಲಭ್ಯಗಳಿದೆ. ನಾನು ಆದಷ್ಟು ಸ್ವಲ್ಪ ವೀಡಿಯೋ ಲೆಂತ್ ಆಗುತ್ತೆ ಅಂತ ಕಡಿಮೆ ಹೇಳ್ತಾ ಇರುವಂಥದ್ದು. ಇನ್ನೂ ಹೆಚ್ಚು ಬೇಕಂತಂದರೆ ಮುಂದೆ ನಾನು ತಿಳಿಸ್ಕೊಡ್ತೀನಿ. ಆಲ್ರೆಡಿ ಕೆಲವೊಂದಿಷ್ಟು ವೀಡಿಯೋಗಳನ್ನು ಕೂಡ ನಾನು ತಿಳಿಸಿಕೊಟ್ಟಿರುವಂಥದ್ದು. ಹಾಗೆ ಈ ಕಾರ್ಡು ನೀವು ಮಾಡಿಸ್ತೀವಿ ಅಂತ ರೆಡಿ ಆಗಿದ್ದೀರಿ ಅಂತ ಅಂದ್ಕೊಳ್ಳಿ. ಈಗ ಈ ಕಾರ್ಡನ್ನ ನೀವು ನಾವು ಮಾಡಿಸ್ಬೇಕು, ಯಾವ ರೀತಿ ಮಾಡಿಸ್ಬೇಕಂತಂದರೆ ನಿಮ್ಮ ಹತ್ರ ಈ ಒಂದು ನಾ ಹೇಳುವಂಥ ದಾಖಲೆಗಳು ಇರಲೇಬೇಕಾಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ನಿಮ್ಮ ಹತ್ರ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಇರಲೇಬೇಕು. ನೀವು ಯಾರು ಅರ್ಜಿನ ಸಲ್ಲಿಸ್ತಾರ ಅವರ ಒಂದು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು. ಮತ್ತು ನಿಮ್ಮದು ಒಂದು ಫೋಟೋ ಇರಬೇಕು, ನಿಮ್ಮ ಇತ್ತೀಚಿನ ಒಂದು ಫೋಟೋ ಇರಬೇಕಾಗತ್ತೆ. ಮತ್ತು ರೇಷನ್ ಕಾರ್ಡ್ ಕೂಡ ಇರಲೇಬೇಕು. ನಿಮ್ಮ ಹತ್ರ BPL ration card ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇರಲೇಬೇಕು. APL ಇದ್ದರೆ ಬರೋದಿಲ್ಲ ದಯವಿಟ್ಟು. ಮತ್ತು APL ಇದ್ದರೆ ಬರಲ್ವಾ ಅಂತ ಕಮೆಂಟ್ನಲ್ಲಿ ಕೇಳಲಿಕ್ಕೆ ಹೋಗಬೇಡಿ ದಯವಿಟ್ಟು. BPL ಮತ್ತು ಅಂತ್ಯೋದಯ ಕಾರ್ಡ್ದಾರರಿಗೆ ಬರುವಂಥದ್ದು. ಹಾಗೆ ಅವರು ನಾನು ಹೇಳಿದಂಥ ಒಂದು ಕೆಲಸದಲ್ಲಿ ತೊಡಗಿರಬೇಕು. ಮತ್ತು BPL ಇದೆ ಅಂತಂದರೂ ಕೂಡ ಅವರಿಗೆ ಬರೋದಿಲ್ಲ. ಅವರು ಆ ಕೆಲಸ ಮಾಡುವಂಥವ್ರ ಹತ್ರ BPL card ಇರಬೇಕಾಗತ್ತೆ. ಮತ್ತು ಬ್ಯಾಂಕ್ ಖಾತೆ. ಆಲ್ಮೋಸ್ಟ್ ನಾನು ಹೇಳಿರುವಂಥ ದಾಖಲೆಗಳು ಎಲ್ಲರ ಹತ್ರ ಇರೋದೇ ಇದ್ದೇ ಇರುತ್ತೆ. ಆದರೆ ನಾನು ಒಂದು ಸಾರಿ ಹೇಳುವಂಥ ಒಂದು ಧರ್ಮ ನಾನು ಹೇಳ್ತಾ ಇದ್ದೀನಿ, ನೀವು ಕೇಳಿ. ಬ್ಯಾಂಕ್ ಖಾತೆ ಬೇಕಾಗುತ್ತೆ ಮತ್ತು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ಇರಬೇಕಾಗುತ್ತೆ. ಯಾಕಂತಂದರೆ ನೀವು ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ OTP ಬರುತ್ತೆ ಆ ನಂಬರ್ಗೆ. ಯಾವ ಒಂದು ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಇರುತ್ತೋ ಅದೇ ನಂಬರ್ಗೆ OTP ಬರುತ್ತೆ. ಮೊದಲು ಯಾವ ರೀತಿ ಇತ್ತು ಅಂತಂದರೆ ಮೊದಲು ಯಾವುದೇ ಒಂದು OTP ಇರಲಿಲ್ಲ, ಯಾವುದೇ ಇಲ್ಲ, ಯಾರು ಬೇಕಾದರೂ ಸರಳ ವಿಧಾನದಲ್ಲಿ ಅರ್ಜಿನ ಸಲ್ಲಿಸುವಂಥ ಒಂದು ಇದು ಇತ್ತು. ಈಗ ಆ ರೀತಿ ಎಲ್ಲ ವೆಬ್ಸೈಟ್ ಪೂರ್ತಿ ಚೇಂಜ್ ಮಾಡಿದೆ ಸರ್ಕಾರ. ಅಸಂಘಟಿತ ವಲಯ ಚೇಂಜ್ ಮಾಡಿ ಈಗ ಒಂದು ಬೇರೆ ಸ್ಟೆಪ್ ರೀತಿಯಲ್ಲಿ ತಂದಿರುವಂಥದ್ದು. ಅಂದರೆ ಮೊದಲಿಗೆ ನಾನು ಇಲ್ಲಿ ಹೇಳಿದಂಥ ಎಲ್ಲ ಒಂದು ನಿಮಗೆ ಮಾಹಿತಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಸ್ನೇಹಿತರೆ, ನೀವು ಈ ಒಂದು ಕಾರ್ಡಿಗೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ವಯೋಮಿತಿ ಲಿಮಿಟ್ ಕೂಡ ಇದೆ. 18ರಿಂದ 60 ವರ್ಷದ ಒಳಗಿನವರು ಕೂಡ ಇದಕ್ಕೆ ಅರ್ಜಿನ ಸಲ್ಲಿಸಬಹುದು. ಇದು ಏನಾದರೂ 60 ವರ್ಷ ಮೇಲ್ಪಟ್ಟಂಥವ್ರಿಗೆ ಅರ್ಜಿ ಸಲ್ಲಿಸೋಕ್ಕೆ ಬರೋದಿಲ್ಲ ಮತ್ತು 18 ವರ್ಷದ ಕೆಳಗಡೆ ಇರುವಂಥ ಒಂದು ಅವ್ರಿಗೂ ಕೂಡ ಬರೋದಿಲ್ಲ. 18 ವರ್ಷ ಮೀರಿ ದಾಟಿರಬೇಕು ಮತ್ತು 60 ವರ್ಷದ ಒಳಗಿದ್ದಂಥವ್ರಿಗೆ ಅರ್ಜಿ ಸಲ್ಲಿಸೋದಕ್ಕೆ ಬರುತ್ತೆ. ದಯವಿಟ್ಟು ಮತ್ತು ಕಮೆಂಟಲ್ಲಿ ಏನಾದರೂ ಸಮಸ್ಯೆ ಅನಿಸಿದರೆ ಕಮೆಂಟ್ನಲ್ಲಿ ಕೇಳಿ, ನಾನು ನೇರವಾಗಿ ಅಲ್ಲೇ ಒಂದು ಉತ್ತರ ಕೂಡ ನಿಮಗೆ ನೀಡ್ತೇನೆ. ಪ್ರಶ್ನೆ ಏನಾದರೂ ಇದ್ದರೆ ನಿಮ್ಮಲ್ಲಿ ಮೂಡಿತ್ತು ಅಂತಂದ್ರೆ, ನಾನು ಇನ್ನೂ ಹೇಳೋದು ಏನಾದರೂ ಬೈ ಮಿಸ್ಟೇಕ್ ಆಗಿ ಬಿಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ಕೇಳಿ. ಇಲ್ಲ ಎಲ್ಲನೂ ಕೂಡ ಕರೆಕ್ಟಾಗಿ ಹೇಳಿದಿರ ಅಂತಂದರೆ, ಈಗ ಹೇಳುವಂಥ ಸಂದರ್ಭದಲ್ಲಿ ಕೆಲವೊಂದು ಬಾರಿ ಮಿಸ್ಟೇಕ್ ಕೂಡ ಆಗುತ್ತೆ, ನಮ್ಮ ಕಡೆಯಿಂದನೂ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ನಾವು ಎಲ್ಲ ಹೇಳ್ತೀವಿ ಅಂತಂದರೆ ಎಲ್ಲ ಕೂಡ ಹೇಳೋಕ್ಕೆ ಒಂದೊಂದು ಬಾರಿ ಎಲ್ಲ ಹೇಳಿದ್ರು ಕೂಡ ಮಿಸ್ಟೇಕ್ ಆಗುತ್ತೆ. ಅದಕ್ಕಾಗಿ ದಯವಿಟ್ಟು ಕಮೆಂಟ್ನಲ್ಲಿ ಕೇಳಿ ಸ್ನೇಹಿತರೆ. ಇಲ್ಲಿ ನಿಮಗೆ ಒಂದು ಅರ್ಜಿ ಸಲ್ಲಿಸುವುದು ಹೇಗೆ ಸಂಪೂರ್ಣವಾಗಿ ನಾನು ಹಳೆ ವೆಬ್ಸೈಟ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಆದರೆ ಈ ಒಂದು ಹೊಸ ವೆಬ್ಸೈಟಲ್ಲಿ ಯಾವ ರೀತಿ ಅರ್ಜಿನ ಸಲ್ಲಿಸೋದು, ಅದು ಯಾಕಂತಂದರೆ ಕನ್ಫ್ಯೂಸ್ ಆಗಬಾರ್ದು, ಅದನ್ನು ಕೂಡ ಒಂದು ಸಂಪೂರ್ಣವಾದಂಥ ಒಂದು ವಿಡಿಯೋನ ಮಾಡಿ ತೋರಿಸ್ಕೊಡ್ತೀನಿ. ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂತಂದರೆ, ಒಂದಿಷ್ಟು ಜನರು ಕಮೆಂಟ್ ಮಾಡಿದರೆ ಮಾತ್ರ ಆ ವಿಡಿಯೋನ ಮಾಡಿ ತೋರಿಸ್ಕೊಡ್ತೀನಿ. ಇಲ್ಲಿ ಯಾಕೆ ಅಂತಂದರೆ ಸುಮ್ಮನೆ ವಿಡಿಯೋ ಮಾಡಿ ನಮ್ಮ ಟೈಮ್ ವೇಸ್ಟು, ಯಾರಿಗಾದ್ರೂ ಒಬ್ರಿಗೂ ಆದರೂ ಕೂಡ ಈ ವಿಡಿಯೋನ ಹೆಲ್ಪ್ ಆಗಬೇಕು. ಆ ರೀತಿ ಇದ್ದಾಗ ಮಾತ್ರ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ. ಅದಕ್ಕಾಗಿ ಕೆಲವರಿಗೆ ಮಾಹಿತಿ ಗೊತ್ತಿರುತ್ತೆ, ಸುಮ್ಮನೆ ವಿಡಿಯೋನ ನೋಡೋದು ಸ್ಕಿಪ್ ಮಾಡ್ತಾ ಹೋಗಿಬಿಡ್ತಾರೆ. ಅದಕ್ಕಾಗಿ ಯಾರಿಗಾದರೂ ಅದರ ಮಾಹಿತಿ ಬೇಕು ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿ. ಅದು ಯಾವ ರೀತಿ ಮೊಬೈಲ್ ನಂಬರ್ ಹಾಕಿ, OTP ಹಾಕಿ ಯಾವ ರೀತಿ ಅರ್ಜಿನ ಸಲ್ಲಿಸೋದು ಅನ್ನೋದು ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಲೈಕ್ ಮಾಡೋದು.